ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ಮ್ಯಾಚ್ ನಡೀತು. ಯಾವ್ಯಾವುದು? Gujarat Titans versus Mumbai Indians. ಆ ಒಂದು ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಮೊದಲಿಗೆ ಟಾಸ್ ಗೆದ್ದಂತಹ ಗುಜರಾತ್ ಲಯನ್ಸ್ ಬೌಲಿಂಗ್ ಸಾರಿ ಬ್ಯಾಟಿಂಗನ್ನು ಫಸ್ಟ್ ಮಾಡುತ್ತೆ. ಸಾರಿ, ಟಾಸ್ ಗೆದ್ದಿದ್ದು ಯಾರು ಅಂತ ಸರಿಯಾಗಿ ಗೊತ್ತಿಲ್ಲ, ಯಾರು ಮುಂಬೈಯ ಜಿ ಟಿನ ಗೊತ್ತಿಲ್ಲ. ಓಕೆ, ಒಟ್ಟು ಮೊದಲು ಬ್ಯಾಟಿಂಗ್ ಮಾಡಿದ್ದು ಅಂದರೆ ಅದು ಗುಜರಾತ್ ಟೈಟಾನ್ಸ್. ಗುಜರಾತ್ ಟೈಟಾನ್ಸ್ ಬ್ಯಾಟಿಂಗ್ ಮಾಡಿಬಿಟ್ಟು ಇಪ್ಪತ್ತು ಓವರ್ಗಳಲ್ಲಿ ನೂರ ತೊಂಬತ್ತಾರು ರನ್ನನ್ನು ಹೊಡೆಯುತ್ತೆ. ನೂರ ತೊಂಬತ್ತಾರು ರನ್ನು ನೂರ ತೊಂಬತ್ತಾರು ರನ್ನು ಯಾವ್ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಸಾಯಿ ಸುದರ್ಶನ್ ಅವರು ನಲವತ್ತೊಂದು ಬಾಲ್ಗೆ ಅರವತ್ತ್ಮೂರು ರನ್ ಹೊಡೆದಿದ್ದಾರೆ. ಮತ್ತೆ ಶುಭಮನ್ ಗಿಲ್ ಅವರು ಇಪ್ಪತ್ತೇಳು ಬಾಲ್ಗೆ ಮೂವತ್ತೆಂಟು ರನ್ ಹೊಡೆದಿದ್ದಾರೆ. ಬಟ್ಲರ್ ಅವರು ಇಪ್ಪತ್ನಾಲ್ಕು ಬಾಲ್ಗೆ ಮೂವತ್ತೊಂಬತ್ತು ಹೊಡೆದಿದ್ದಾರೆ. ಮತ್ತೆ ಶಾರುಖ್ ಖಾನ್ ಏಳು ಬಾಲ್ಗೆ ಒಂಬತ್ತು ಹೊಡೆದಿದ್ದಾರೆ. ಮತ್ತೆ ರಾಹುಲ್ ತೆವಾಟಿಯಾ ಗೊತ್ತಲ್ಲ, ಆ ವ್ಯಕ್ತಿ ನಿಜಕ್ಕೂ ಕೂಡ ಲಾಸ್ಟ್ ಟೈಮು ಒಂದು ಲೆಕ್ಕಿ, ಲಾಸ್ಟ್ ಮ್ಯಾಚಲ್ಲೂ ಒಂದು ಲೆಕ್ಕಿ, ಈ ಮ್ಯಾಚಲ್ಲೂ ಒಂದು ಲೆಕ್ಕಿ, ಅದು ಮಿಸ್ ಆಗಿ ರನ್ಔಟ್ ಆಯಿತು. ಅದಿರಲಿ ಸ್ನೇಹಿತರೆ, ಇಲ್ಲಿ ಮುಂಬೈ ಸೋತಿದೆ. ರೋಹಿತ್ ಶರ್ಮಾ ಹದಿನಾಲ್ಕು ನಾಲ್ಕು ಬಾಲ್ಗೆ ಎಂಟು ಹೊಡೆದಿದ್ದಾರೆ. ರಿಕೆಲ್ಟನ್ ಒಂಬತ್ತು ಬಾಲ್ಗೆ ಆರು ರನ್ ಹೊಡೆದಿದ್ದಾರೆ. ತಿಲಕ್ ವರ್ಮಾ ಮೂವತ್ತಾರು ಬಾಲ್ಗೆ ಮೂವತ್ತೊಂಬತ್ತನ್ನು ಹೊಡೆದಿದ್ದಾರೆ. ಸೂರ್ಯಕುಮಾರ್ ಯಾದವ್ ಇವರೇ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಆಡಿರೋದು ಮುಂಬೈ ಪರವಾಗಿ. ಇಪ್ಪತ್ತೆಂಟು ಬಾಲ್ಗೆ ನಲವತ್ತೆಂಟು. ಮತ್ತೆ ಹಾರ್ದಿಕ್ ಪಾಂಡ್ಯ ಹದಿನೇಳು ಬಾಲ್ಗೆ ಹನ್ನೊಂದು ಹೊಡೆದಿದ್ದಾರೆ. ಇದು ಕೂಡ ತುಂಬ ಕಡಿಮೆ ಆಯಿತು. ಮತ್ತೆ ನಮನ್ ಧೀರ್ ಅದನ್ನ ಹನ್ನೊಂದು ಬಾಲ್ಗೆ ಹದಿನೆಂಟು ಹೊಡೆದಿದ್ದಾರೆ. ಮತ್ತೆ ಮಿಚೆಲ್ ಸ್ಯಾಂಟ್ನರ್ ಪರವಾಗಿಲ್ಲ, ಒಂಬತ್ತು ಬಾಲ್ಗೆ ಹದಿನೆಂಟು ಹೊಡೆದಿದ್ದಾರೆ. ಇವರೆಲ್ಲರ ಒಂದು ಕೊಡುಗೆಯಿಂದ ಮುಂಬೈ ನೂರ ಅರವತ್ತು ರನ್ ಹೊಡಿಲಿಕ್ಕಷ್ಟೇ ಶಕ್ತವಾಯಿತು. ಗುಜರಾತ್ ಟೈಟನ್ಸ್ ಮೂವತ್ತಾರು ರನ್ಗಳ ಭರ್ಜರಿ ವಿಕ್ಟರಿಯನ್ನ ಪಡೀತು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೋಡೋದಾದ್ರೆ ಮೊದಲು ಬ್ಯಾಟಿಂಗ್ ಮಾಡ್ತಲ್ಲ ಗುಜರಾತ್, ಅದು ತುಂಬಾನೇ ಅನುಕೂಲ ಆಯಿತು. ಅನುಕೂಲ ಆಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂಬೈಗೆ ತುಂಬಾನೇ ಏನಂತಾರೆ ಇದಿತ್ತು, ಏನೋ ಮುಂಬೈಗೆ ಅಡ್ವಾಂಟೇಜ್ ಇತ್ತು. ಯಾಕಪ್ಪ ಅಂದರೆ ಈಗ ನೋಡ್ರಿ, ಟ್ರೆಂಡ್ ಎಲ್ಲ ಇದೇ ಜಾಸ್ತಿ ವಿನ್ ಆಗ್ತಾ ಇರೋದು. ಯಾವುದು ಅಂದರೆ ಚೇಸಿಂಗೇ ಜಾಸ್ತಿ ವಿನ್ ಆಗ್ತಾ ಇರೋದು. ಆರ್ ಸಿ ಬಿ ಆಗಲಿ, ಆರ್ ಸಿ ಬಿ ಒಂದು ಮಾತ್ರ ಇದಾಯಿತು, ಚೇಸ್ ಮಾಡಲಿಲ್ಲ. ಜಾಸ್ತಿ ವಿನ್ ಆಗಿರೋದು ಚೇಸಿಂಗೇ ವಿನ್ ಆಗಿರೋದು. ಆದರೆ ಇವರುಗಳು ಚೇಸೇ ಮಾಡಿಲ್ಲ ಅಂದರೆ ನೂರ ತೊಂಬತ್ತಾರು ರನ್ನು ಅಂದರೆ ತುಂಬ ದೊಡ್ಡದಾಗಿ ಏನು ಇರಲಿಲ್ಲ. ಕೆಲವರು ಮಾತಾಡ್ಬೋದು, ಆ ಬೌಲಿಂಗ್ ಪಿಚ್ಚು ಬ್ಯಾಟಿಂಗ್ ಪಿಚ್ಚು ಅದೇನೇ ಆಗಲಿ, ಅದು ಅವ್ರಿಗಿರಲಿಲ್ಲ, ಗುಜರಾತರ್ಗಿರ್ಲಿಲ್ವಾ ಅದೆಲ್ಲ? ಅಂದರೆ ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ ಕಂಪ್ಲೀಟ್ಲಿ ಮುಂಬೈ ಬ್ಯಾಡ್ ಬ್ಯಾಟಿಂಗ್ನಿಂದ ಸೋಲ್ತು ಅಂತ ಹೇಳ್ಬೋದು. ಬ್ಯಾಡ್ ಬ್ಯಾಟಿಂಗ್, ಬ್ಯಾಟಿಂಗ್ ಸೆಲೆಕ್ಷನ್ ಚೆನ್ನಾಗಿಲ್ಲ ರೀ. ಮತ್ತೆ ಗುಜರಾತ್ ಕೂಡ ತುಂಬಾ ಚೆನ್ನಾಗಿ ಆಡಿದ್ದಾರೆ ಅಂತ ಏನಿಲ್ಲ, ಒಂದು ಆವರೇಜೇ ಅವ್ರು ಆಡಿರೋದು. ಆವರೇಜೇ ಆಡಿದ್ರು ಕೂಡ ಬೌಲಿಂಗ್ ಅಲ್ಲಿ ಕಂಟ್ರೋಲ್ ಮಾಡಿದ್ರು. ಮತ್ತೆ ಇವರ ಬ್ಯಾಟ್ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಹಾರ್ದಿಕ್ ಪಾಂಡ್ಯ ಅವ್ರು ಯಾವುದೇ ತರಹದ ಒಂದು ಒಳ್ಳೆ ಇದನ್ನ ತೋರ್ಸೇ ಇಲ್ಲ ಯಾರು ಕೂಡ, ಜವಾಬ್ದಾರಿಯುತ ಇನ್ನಿಂಗ್ಸು. ಮತ್ತೆ ಬ್ಯಾಟಿಂಗ್ ಆರ್ಡ್ರು ಸರಿಯಾಗಿ ಮಾಡಿಲ್ವಾ ಅಂತ, ಯಾರಾದ್ಮೇಲೆ ಯಾರು ಬರಬೇಕು, ಯಾರಾದ್ಮೇಲೆ ಯಾರು ಬರಬೇಕು. ರೀ ರೋಹಿತ್ ಶರ್ಮಾ ಯಾಕೆ ಆಡ್ತಾ ಇಲ್ಲ, ಅವ್ರದ್ದು ಬಿಟ್ಟಾಕ್ಬಿಡಿ. ರಿಕೆಲ್ಟನ್ ಯಾರ್ರೀ ಅವರು, ರಿಕೆಲ್ಟನ್ ಗೊತ್ತಿಲ್ಲ. ತಿಲಕ್ ವರ್ಮಾ ಮೂವತ್ತಾರು ಬಾಲಿಗೆ ಮೂವತ್ತೊಂಬತ್ತು. ಆಕ್ಚುಲಿ ತಿಲಕ್ ವರ್ಮಾ ಅವರ ಒಂದು ಎಬಿಲಿಟಿಗೆ ಮೂವತ್ತಾರು ಬಾಲ್ಗೆ ಎಪ್ಪತ್ತು ಈ ತರ ಹೊಡೆಯತಕ್ಕಂಥ ಬ್ಯಾಟ್ಸ್ಮನ್ ಇಷ್ಟು ಹೊಡೆದಿದ್ದಾರೆ. ಸೂರ್ಯ ಇಪ್ಪತ್ತೆಂಟು ಬಾಲ್ಗೆ ನಲವತ್ತೆಂಟು ಹೊಡೆದಿದ್ದಾರೆ. ಇವ್ರು ಇನ್ನೊಂದು ಸ್ವಲ್ಪ ಟ್ರೈ ಮಾಡ್ಬೋದಿತ್ತು, ಓಕೆ ಮಾಡಿದ್ದಾರೆ. ಇಲ್ಲಿ ತುಂಬಾ ದೊಡ್ಡ ಹೊಡೆತ ಆಗಿದ್ದು ಹಾರ್ದಿಕ್ ಪಾಂಡ್ಯ ಹದಿನೇಳು ಬಾಲ್ಗೆ ಹನ್ನೊಂದು ಹೊಡೆದಿದ್ದಾರೆ. ವಾ ವಾ ವಾ. ಆಕ್ಚುಲಿ ಹದಿನೇಳು ಬಾಲ್ಗೆ ಮೂವತ್ತೈದು ನಲ್ವತ್ತು ಹೊಡಿತಕ್ಕಂಥ ಬ್ಯಾಟ್ಸ್ಮನ್ ಹನ್ನೊಂದು ಹೊಡೆದ್ರೆ ಇನ್ನೇನಾಗುತ್ತೆ. ನಮನ್ದೀರ್ ಸುಮಾರಾಗಿ ಆಡಿದ್ದಾರೆ, ಹನ್ನೊಂದು ಬಾಲ್ಗೆ ಹದಿನೆಂಟು, ಮತ್ತೆ ಸ್ಯಾಂಟ್ನರ್ ಒಂಬತ್ತು ಬಾಲ್ಗೆ ಹದಿನೆಂಟು ಹೊಡೆದಿದ್ದಾರೆ. ಇದು ಈ ಒಂದು ಮುಂಬೈನ ಸೋಲೋ ಹಾಗೆ ಮಾಡ್ತು. ಗುಜರಾತ್ ತುಂಬ ಚೆನ್ನಾಗಿ ಆಡಿದ್ದಾರೆ. ಇಷ್ಟಾದ್ಮೇಲೆ ಸ್ನೇಹಿತರೆ, ಈ ಗುಜರಾತ್ ಪರವಾಗಿ ಮಾತಾಡೋದಾದ್ರೆ ಸಾಯಿ ಸುದರ್ಶನ್ ಕನ್ಸಿಸ್ಟೆನ್ಸ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ರೀ. ನಲ್ವತ್ತೊಂದು ಬಾಲ್ಗೆ ಅರವತ್ತ್ಮೂರು ಕನ್ಸಿಸ್ಟೆನ್ಸ್ ಆಗಿ ಹಾಫ್ ಸೆಂಚುರಿ ಹೊಡಿತಾ ಇದ್ದಾರೆ. ಗಿಲ್ ಇಪ್ಪತ್ತೇಳು ಬಾಲಿಗೆ ಮೂವತ್ತೆಂಟು. ಜಾಸ್ ಬಟ್ಲರ್ ಅವರು ನಿಧಾನಕ್ಕೆ ಬೂಮ್ ಆಗ್ತಾ ಇದ್ದಾರೆ. ಅವರು ಬೂಮ್ ಆಗಬೇಕು ಜಾಸ್ ಬಟ್ಲರ್ ಅವರು ಈ ಗುಜರಾತ್ಗೆ ಚೆನ್ನಾಗಿ ಆಗಬೇಕು ಅಂತಂದ್ರೆ. ಶಾರುಖ್ ಖಾನ್ ಇನ್ನ ಆಡ್ಬೇಕಿತ್ತು, ಬಿಗ್ ಹಿಟ್ಟರು. ರಾಹುಲ್ ತೇವಾಟಿಯಾ ಅವ್ರ ಕ ಬ್ಯಾಟಿಂದ ರನ್ ಬರ್ತಾ ಇಲ್ಲ, ಅದೊಂದು ಗುಜರಾತ್ಗೆ ಮೈನಸ್ ಪಾಯಿಂಟ್ ಆಗಿದೆ. ಸ್ನೇಹಿತರೆ, ಅದೇನೇ ಆಗಲಿ ಮುಂಬೈ ಈ ಮ್ಯಾಚ್ ಸೋತಿದೆ, ಗುಜರಾತ್ ಗೆದ್ದಿದೆ. ಮತ್ತೆ ಮುಂಬೈನ ಹಗುರವಾಗಿ ಪರಿಗಣಿಸೋಕ್ಕಾಗಲ್ಲ. ನೀವು ನೋಡಿರ್ಬೋದು ಎರಡ್ ಸಾವಿರದ ಹದಿನೈದರ ಒಂದು I P L ಅಲ್ಲಿ ಅವರು ಕಂಟಿನ್ಯೂ ಐದು ಮ್ಯಾಚ್ ಸೋತು ಆಮೇಲೆ ಕಪ್ ಕೂಡ ಗೆಲ್ತಾರೆ. ಆಮೇಲೆ ಎಲ್ಲ ಮ್ಯಾಚು ಗೆದ್ಕೊಂಡು ಹೋಗ್ತಾರೆ. ಆ ಈ ತರಹದ ಒಂದು ಇತಿಹಾಸ ಇದೆ. ಲಾಸ್ಟಲ್ಲಿ ರಾಜಸ್ಥಾನ್ ಮೇಲೆ ಅದೆಷ್ಟೋ ಓವರಿಗೆ ಕಡಿಮೆ ಓವರ್ಗೆ ಜಾಸ್ತಿ ರನ್ ಹೊಡಿಬೇಕಿರುತ್ತೆ. ಕೊರಿ ಆಂಡರ್ಸನ್ ಸಖತ್ತಾಗಿ ಆಡಿರ್ತಾರೆ. ಈ ಥರ ಎಲ್ಲ ಚೆನ್ನಾಗಿ ಅವ್ರದ್ದು ಹಿಸ್ಟ್ರಿ ಇದೆ. ಹೇಳಲಿಕ್ಕಾಗಲ್ಲ ಸ್ಟಾರ್ಟಿಂಗಲ್ಲೇ ಮುಂಬೈ ತಂಡ ಇದೇ ಥರ ಇದೆ ಅಂತ. ಸ್ನೇಹಿತರೆ, ಇಷ್ಟೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೇನನ್ಸುತ್ತೆ ಈ ವಿಡಿಯೋ ಬಗ್ಗೆ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ ನಮ್ಮ ಮುಂಬೈ ಪರವಾಗಿ ಹೇಳೋದಾದ್ರೆ will Jacks ಅವರು ಕೂಡ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾನೆ ಇಲ್ಲ, ಅದ್ಯಾಕೋ ಗೊತ್ತಿಲ್ಲ. ಓಕೆ, ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.